ಹಾಯ್ ಅಭಿ, ಕಾಫಿ ಆಯಿತು, ನಿಮ್ದಾಯ್ತಾ? ಕಂಟಿನ್ಯೂಯಸ್ ಮೆಸೇಜಸ್ ಬರಲಿ. ಇನ್ನು ಲೈಕ್ ಮಾಡಿಲ್ಲ ಅಂತ ಅಂದರೆ ಲೈಕ್ ಮಾಡಿ ಅಭಿ ಲೈವ್ನ. ಆಯಿತು ಅಕ್ಕ. ಇವತ್ತು ಯುಕ್ತ ಬರ್ಡೇ ಡೇ ಅಲ್ವಾ ಅಕ್ಕ? ಇಲ್ಲಪ್ಪ, ಅವಳ ಬರ್ಡೇ ಅಲ್ಲ ಇವತ್ತು. ಯಾರು ಹೇಳಿದ್ದು? ಅವಳದು ಬರ್ಡೇ ಆಗೋಯ್ತು. ಅವಳದು ಬರ್ಡೇ ಆಗಿನೇ ಒನ್ ಮಂತ್ ಆಯಿತು. ನೋ ನೋ ನೋ, ಇವತ್ತಲ್ಲ, ಇವತ್ತಲ್ಲ, ಇವತ್ತಲ್ಲ ಯುಕ್ತನ ಬರ್ಡೇ ಅಭಿ ಅವರೇ. ಅದು ಬಂದು ನಮ್ಮ ಪಕ್ಕದ ಮನೆ ಮಗುದು ಬರ್ಡೇ, ಅದ್ರದ್ದು ನಾನು ವಿಡಿಯೋ ಅಪ್ಲೋಡ್ ಮಾಡಿರೋದು. ಇನ್ನೂ ಒಬ್ಬರು ಯಾರು ಲೈವ್ನ ಜಾಯ್ನ್ ಆಗಿದ್ದು ಮೆಸೇಜ್ ಮಾಡಿ.
ಹೌದಾ? ಇರಲಿ ಬಿಡಿ, ಲೇಟ್ ವಿಶಸ್ ಆಯಿತು ಬಿಡಿ. Okay okay okay. Video ತುಂಬ ಚೆನ್ನಾಗಿದೆ ಅಕ್ಕ. Thank you, thank you so much. ಹೇಗೆ ನಡೀತಿದೆ ನಿಮ್ಮದು YouTube channel? Congrats, one forty two sub ಆಗಿದ್ದಾರೆ ನಿಮಗೆ. ಪರವಾಗಿಲ್ಲ, ನಮ್ಮಷ್ಟೇ ಸಬ್ ಆಗಿದ್ದಾರೆ. ಕಂಗ್ರ್ಯಾಟ್ಸ್ ಕಂಗ್ರ್ಯಾಟ್ಸ್, ಹೀಗೆ ಗ್ರೋ ಆಗಿ. ಇಲ್ಲ, ಮಲಗಿಲ್ಲ ಯುಕ್ತ, ಮಲಗಿಲ್ಲ, ಇಲ್ಲೇ ಆಟ ಆಡ್ತಾ ಇದ್ದಾಳೆ. ನಮ್ಮದು ಸ್ವಲ್ಪ ಬ್ಯುಸಿ ಇದೆ ಅಕ್ಕ, ಯಾಕೆಂದರೆ ನಾವು ಸ ಗ ಮ ಪ ಆಡಿಷನ್ಗೆ ಹೋಗಬೇಕಿತ್ತು, ಅಂದರೆ ಬ್ಯಾಡ್ ಲಕ್ ಅಕ್ಕ. ಓಕೆ, ಎಕ್ಸಾಮ್ I have, ಅದಕ್ಕೆ ಹೋಗಲಿಲ್ಲ ಅಕ್ಕ. ಓಕೆ ಓಕೆ, ನೆಕ್ಸ್ಟ್ ಸತಿ ಟ್ರೈ ಮಾಡಿ. ಏನು ಓದ್ತಾ ಇರೋದು ಅಭಿಷೇಕ್ ಅವರೇ ನೀವು? ತುಂಬ ಖುಷಿ ಆಗುತ್ತೆ ಪ್ರತಿ ಸತಿ ನಾನು ಲೈವ್ ಮಾಡಲಿ, ವಿಡಿಯೋ ಮಾಡಲಿ, ಫಸ್ಟು ಫಸ್ಟಲ್ಲೇ ನೀವಿರ್ತೀರ. ತುಂಬ ಖುಷಿಯಾಗುತ್ತೆ. Thank you so much, ಹೀಗೆ ಸಪೋರ್ಟ್ ಮಾಡಿ. ಯೂಟ್ಯೂಬ್ನಲ್ಲಿ ಕಾಪಿರೈಟ್ದೇ ಪ್ರಾಬ್ಲಮ್ ಆಗಿದೆ ಅಕ್ಕ. ಕಾಪಿರೈಟಾ? ಈಗಲೂ ಬರ್ತಿದೆಯಾ ಕಾಪಿರೈಟ್ ನಿಮಗೆ? ಯಾಕೆ ಅಂತ? ಓ, ನೀವು ಅಣ್ಣ ತಮ್ಮ ಇದ್ದೀರಾ? Okay okay okay. ಅಲ್ಲ, ನೀವು ಯೂಟ್ಯೂಬ್ ಕ್ರಿಯೇಟರ್ ಸ್ಟುಡಿಯೋ ಅದು ಆ್ಯಪ್ ಬರುತ್ತಲ್ಲ, ಅದ್ರಲ್ಲಿ ನೀವು ಚೆಕ್ ಮಾಡ್ಬೋದು ಅಲ್ವಾ, ಯಾಕೆ ಯಾವ ಕಾರಣಕ್ಕೋಸ್ಕರ ಕಾಪಿರೈಟ್ ಬರುತ್ತೆ ನಿಮ್ಮ ವಿಡಿಯೋಗೆ ಅಂತ ಅಂದ್ಬಿಟ್ಟು.
ಓ, ಗಾನ ರಹಸ್ಯ ಅಂತ ಅಕೌಂಟ್ ಮಾಡಿದ್ದೀನಿ. ಓಕೆ ಓಕೆ ಓಕೆ, ನೀವೊಂದ್ಸತಿ ಚೆಕ್ ಮಾಡಿ ನೋಡಿ ಅಭಿ ಅವರೇ, ಯಾಕೆ ನಿಮಗೆ ಆ ಥರ ಕಾಪಿರೈಟ್ ಬರ್ತಿದೆ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ. ಆಗ ಅದರಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿರ್ತಾರೆ. ಇನ್ನೂ ಯಾರು ನನ್ನ ಲೈವ್ನ ಜಾಯ್ನ್ ಆಗಿದ್ದು ಮೆಸೇಜ್ ಮಾಡಿ. ಒಂದ್ಸತಿ ಚೆಕ್ ಮಾಡಿ ನೋಡಿ ಅಭಿ ಅವರೇ. ಯೂಟ್ಯೂಬ್ ಸ್ಟುಡಿಯೋ ಇದೆ ಅಕ್ಕ, ಆದರೆ ನನ್ನ ಯಾವುದೇ ವಿಡಿಯೋದಲ್ಲಿನೂ ಕಾಪಿರೈಟ್ ಇಲ್ಲ. ಆದರೆ ಬೇರೆ ಯೂಟ್ಯೂಬರ್ಸ್ ಹೇಳ್ತಾ ಇದ್ದಾರೆ ಅಕ್ಕ. ಹೌದಾ? ಇಲ್ಲ ಅನಿಸುತ್ತೆ, ಮೇ ಬಿ ಅವರೇನೋ ನಿಮಗೆ ಗೋಲ್ಮಾಲ್ ಮಾಡ್ತಿರ್ಬೋದು. Kavya hi, Kavya hi hi. ಆಯಿತಾ ಕಾಫಿ, ಟೀ, ಊಟ? ಹೌದು, ಕಾಪಿರೈಟ್ ಬಂದರೆ ನಮ್ಮ ವಿಡಿಯೋ ಕೆಳಗೆ ಮೆನ್ಷನ್ ಆಗಿರುತ್ತೆ. ಅದು ನಿಮ್ಗೆ ಏನಾದ್ರು ಮೆನ್ಷನ್ ಆಗಿದ್ದರೆ ಅದು ಕಾಪಿರೈಟ್ ವಿಡಿಯೋ ಅಂತ. ಇಲ್ಲ ಅಂದರೆ ಅದು ಯಾವುದೇ ಕಾರಣಕ್ಕೂ ಕಾಪಿರೈಟ್ ಆಗೋಕ್ಕೆ ಚಾನ್ಸ್ ಇಲ್ವಲ್ಲ. ಬೇರೆಯವ್ರಿಗೆ ತೋರಿಸೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ಬೇರೆಯವ್ರಿಗೆ ಕಾಪಿರೈಟ್ ಇದು ವಿಡಿಯೋ ಅಂತ ತೋರಿಸೋದಿಲ್ಲ. ಅದಕ್ಕೆ ವಿತ್ ಮ್ಯೂಸಿಕ್ ಇರೋ ವಿಡಿಯೋನ ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀವಿ ಅಕ್ಕ. ಹೌದಾ? ಇಲ್ಲೇನೋ ಬೇರೆ ನಡೀತಾ ಇರಬೇಕೇನೋ ಮೋಸ್ಟ್ಲಿ. ಕಾಪಿರೈಟ್ ಇರೋದು ಬರೀ ನಿಮಗೆ ಮಾತ್ರ ಗೊತ್ತಾಗುತ್ತೆ, ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲ, ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ ಆ್ಯಕ್ಚುಲಿ. ನೋಡಿ ಒಂದ್ಸತಿ. ಕಾಫಿ ಕುಡಿಯಲ್ಲ, ನಿಮ್ದಾಯ್ತಾ? ನಮ್ಮದು ಈಗಷ್ಟೇ ಆಯಿತು ಕಾವ್ಯ ಅವರೇ, ನಮ್ಮದು. ಇಲ್ಲ ಅಕ್ಕ, ಹಾಗೆ ಇಲ್ಲ. ಕಾಲೇಜ್ನಲ್ಲಿ ಹಾಡಿರೋ ವಿಡಿಯೋಗೆ ಬಂದಿತ್ತು, ಆದರೆ ನಾನು ಡಿಲೀಟ್ ಮಾಡಿದ್ದೀನಿ ಅಕ್ಕ ಅದನ್ನು. ಓಕೆ, ಅಷ್ಟು ಬಿಟ್ಟರೆ ಬೇರೆ ಇದ್ದರೆ ತೋರಿಸುತ್ತೆ ಅದು ಕಾಪಿರೈಟು. ನಮಗೂ ಮಾಡಿಕೊಡ್ತೀರಾ? ಬನ್ನಿ ಕವಿಯವರೇ, ನೀವು ಕೇಳೋದು ಹೆಚ್ಚ, ನಾವು ಮಾಡ್ಕೊಡೋದು ಹೆಚ್ಚ, ಮಾಡಿಕೊಡ್ತೀವಿ.
ಓಡ್ ಬರ್ತಾ ಇದ್ದೀರಾ ಕಾವ್ಯ ಅವರೇ? ಓಡಿ ಓಡಿ ಬನ್ನಿ. ಸೊ ಬೇರೆ ಯಾರು ಲೈವ್ನ ಜಾಯ್ನ್ ಆಗಿದ್ದು ಮೆಸೇಜ್ ಮಾಡಿ. ನಾಲ್ಕು ಜನ ಲೈವ್ನ ಜಾಯ್ನ್ ಆಗಿದ್ದೀರಾ, ನಮಗೂ ಗೊತ್ತಾಗತ್ತೆ ನೀವು ಯಾರು ಅಂತ ಅಂದ್ಬಿಟ್ಟು. ಅಕ್ಕ, ಇವತ್ತು ಅಪ್ಲೋಡ್ ಮಾಡಬೇಕಿತ್ತು, ಆದರೆ ನಾಳೆ ಅಪ್ಲೋಡ್ ಮಾಡ್ತೀನಿ ನೋಡಿ ಅಕ್ಕ. ಬಿಟ್ಟು ಹೋದೆ, ಸಾಂಗ್ ಸೂಪರ್ ಆಗಿ ಬಂದಿದೆ ಅಕ್ಕ. ಓಕೆ ಓಕೆ ಅಭಿ, ನಾನು ಖಂಡಿತವಾಗ್ಲೂ ನೋಡ್ತೀನಿ ನೋಡ್ತೀನಿ. ಇವತ್ತು ನಾನು ಯಾವುದೇ ಲೈವ್ಗೆ ಹೋಗಿಲ್ಲ ಅಕ್ಕ, ಅದಕ್ಕೆ ಟೂ ಸಬ್ ಮಾತ್ರ ಬಂದಿವೆ ಅಕ್ಕ. ಓ ಹಾಗೆ. ಅಭಿ ಅವರು ಹೇಳ್ತಿದ್ದಾರೆ ಕಾವ್ಯ ಅವರೇ ಹಾಯ್ ಅಂತ. ಬೇರೆ ಯಾರು ಲೈವ್ನ ನೋಡ್ತಾ ಇದ್ದೀರಾ ಮೆಸೇಜ್ ಮಾಡಿ. ನಾನು ಪ್ರತಿ ಸತಿ ಲೈವಿಗೆ ಬಂದಾಗೆಲ್ಲ ಬರೀ ಇದೇ ಹೇಳ್ತಾ ಇರ್ತೀನಿ ನಾನು. ನೆಕ್ಸ್ಟು ಇನ್ನೂ ಒಂದು ಮೂರು ನಾಲ್ಕು ವಿಡಿಯೋಸ್ ಎಲ್ಲ ಇದೆ, ಅದನ್ನು ಅಪ್ಲೋಡ್ ಮಾಡಬೇಕು. ಟೈಮೇ ಸಿಗ್ತಿಲ್ಲ, ಎಡಿಟ್ ಮಾಡೋದೇ ನನಗೂ ಅರ್ಧ ಹಿಂಸೆ. ಕಾವ್ಯ ಅವರೇ, ನಿಮ್ಮದು ಚಾನಲ್ ಇದೇನಾ? ಇಲ್ಲ, ಅವ್ರದ್ದು ಚಾನಲ್ ಇಲ್ಲ ಅಂತ ಕಾವ್ಯ ಅವರೇ ಹೇಳ್ತಿದ್ದಾರೆ. ಇನ್ನೂ ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡಿ ವಿಡಿಯೋ ವಿಡಿಯೋಗೆ. Next Pooja Gowda, Shweta hi hi Pooja. Upload ಮಾಡಿದ್ದೀನಿ ಅಕ್ಕ, ನನಗೆ ಈಗ ಎಡಿಟಿಂಗ್ ಈಸಿ ಆಗಿದೆ. ಓಕೆ ಅಭಿ, ಆಯಿತು, ಹಾಗೆ ಈಸಿ ಆಗುತ್ತೆ ನೋಡ್ಕೊಳ್ಳಿ. ಹಾಯ್ ಹಾಯ್ ಪೂಜಾ ಅವರೇ, ಆಯಿತಾ ಕಾಫಿ ಎಲ್ಲ?
ಕಾಫಿ ನಮ್ದಾಯಿತು, ನಿಮ್ದಾಯ್ತಾ? ಏನು ಮಾಡ್ತಾಯಿದ್ರಿ? ನಮ್ಮದು ಆಯಿತು ಕಾಫಿ. ಇನ್ನೂ ಯಾರು ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಇನ್ ಶಾರ್ಟಲ್ಲಿ ತಮ್ಲೈನ್ ಕೂಡ ಮಾಡ್ತಾ ಇದ್ದೀನಿ ಅಕ್ಕ. ನೀವು ಹೇಳಿದ್ದಕ್ಕೆ thank you for your guidance ಅಕ್ಕ. ಅದಕ್ಕೆಲ್ಲ ಯಾಕೆ thank you Abhi ಅವರೇ? ನಮಗೆ ಗೊತ್ತಿರೋದನ್ನ ಇನ್ನೊಬ್ರಿಗೆ ಹೇಳ್ಕೊಡ್ಬೇಕು, ಅದ್ರಲ್ಲಿ ಕಳ್ಕೊಳ್ಳೋ ಅಂಥದ್ದು ಏನೂ ಇಲ್ಲ ಅಲ್ವಾ? ಅದಕ್ಕೆಲ್ಲ ಯಾಕೆ thank you. Next maybe home tour video ಬರುತ್ತೆ. ಇನ್ನೊಂದು ಎರಡು ಮೂರು ವೀಡಿಯೋಸ್ ಅಪ್ಲೋಡ್ ಮಾಡಿದ ಮೇಲೆ weekend videos home tour video ಬರುತ್ತೆ next. Like done, thank you ಪೂ, thank you. ಕಾವ್ಯ ಅವರೇ, ಎಲ್ಲೋದ್ರಿ? ನಾನು ಹಾಗೆ ಟ್ರೇಡಿಂಗ್ ಕೂಡ ಕಲಿತಾ ಇದ್ದೀನಿ ಅಕ್ಕ, ಅದಕ್ಕೆ ಇವತ್ತು ಲೈವ್ ಬರಲಿಲ್ಲ. ಆದರೆ ನೀವು ಲೈವ್ ಅಂತ ಗೊತ್ತಾಯಿತು, ಅದಕ್ಕೆ ಸಪೋರ್ಟ್ ಮಾಡೋಣ ಅಂತ ಬಂದೆ ಅಕ್ಕ. Thank you, thank you Abhi ಅವರೇ. ಕಾವ್ಯ ಇಲ್ಲೇ ಇದ್ದೀನಿ. ಆಯಿತು ಕಾವ್ಯ, ಆಯಿತು. ಹಾಯ್ ಹಾಯ್ ಅಮ್ಮ, ಆಯಿತಾ ಕಾಫಿ ಎಲ್ಲ? ಏನು ಮಾಡ್ತಾಯಿದ್ರಿ? ಲೈಕ್ ಮಾಡಿ, ಲೈಕ್ ಮಾಡಿ ಅಮ್ಮ. ಮೇಲೆ ಲೈಕ್ ಕಾಣ್ತಿದೆಯಲ್ಲ, ಅದಕ್ಕೆ ಲೈಕ್ ಕೊಡಿ. Sweet support, on support, super support. Thank you, thank you Abhi ಅವರೇ, thank you. ಹೀಗೆ ಹೇಳಿದ್ದು ನಾನು, ಹೀಗೆ ಕಂಟಿನ್ಯೂಸ್ ಮೆಸೇಜಸ್ ಬರಬೇಕು ಅಂತ ಹೇಳಿದ್ದು. Thank you, thank you, thank you. ಯಾರ್ಯಾರೆಲ್ಲ ನನ್ನ ಲೈವ್ನ ಜಾಯ್ನ್ ಆಗಿದ್ದೀರಾ, thank you so much.
ಅಕ್ಕ, ಯುಕ್ತ ಆರಾಮಿದ್ದಾಳ ಅಕ್ಕ? ಹೌದು, ಅವಳು ಆರಾಮಾಗಿದ್ದಾಳೆ, ಹುಷಾರಾಗಿದ್ದಾಳೆ. ಎಲ್ಲರೂ ಎಲ್ಲ ಹೊರಟೋದ್ರಿ? Thank you so much ಯಾರ್ಯಾರೆಲ್ಲ ನನಗೆ ಸಪೋರ್ಟಿವ್ ಆಗಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಅಕೌಂಟ್ ನೋಡಿ ಅಕ್ಕ, ಫಾಲೋ ಹಾಕೋಲ್ಲ ಮತ್ತು ವಿಡಿಯೋ ನೋಡಿ ಅಕ್ಕ. ಇಲ್ಲ, ಹಾಗೇನಿಲ್ಲ ಅಭಿ ಅವರೇ, ಫಾಲೋ ಆಗ್ತೀನಿ ನಾನು. ಆದರೆ ಇನ್ಸ್ಟಾ ನಂದು ಫ್ಯಾಮಿಲಿ ಅಕೌಂಟ್ ಥರ, ಅದು ಪರ್ಸ್ನಲ್ ಅಕೌಂಟ್ ಥರ. ಸೊ ಹಾಗಾಗಿ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ನನ್ನ I D ಯಾರಿಗೂ ಹೇಳಿಲ್ಲ ಅಷ್ಟೇ. ಗಾನ ರಹಸ್ಯ ಅದು ನೋಡ್ತೀನಿ ನಾನು, ನೋಡ್ತೀನಿ. ಇನ್ನು ಯಾರು ಲೈವಲ್ಲಿದ್ದೀರಾ ಮೆಸೇಜ್ ಮಾಡಿ. On support, super support, thank you, thank you. ಇನ್ನೊಂದು ಅರ್ಧ ಗಂಟೆ ಲೈವಲ್ಲಿ ಇರ್ತೀನಿ. ಇನ್ನು ಯಾರು ಲೈವ್ನ ಜಾಯಿನ್ ಆಗಿಲ್ಲ ಅಂತ ಅಂದರೆ ಲೈವ್ನ ಎಂಡ್ ಮಾಡ್ತೀನಿ ನಾನು.
ಯುಕ್ತ ಸ್ಕೂಲ್ಗೆ ಹೋಗ್ತಾಳಕ್ಕ? ಇಲ್ಲ, ಯುಕ್ತ ಸ್ಕೂಲಿಗೆ ಹೋಗೋದಿಲ್ಲ. ಇನ್ನು ಅಂಗನವಾಡಿಗೆ ಹೋಗೋದಿಲ್ಲ ಅವಳು. ಅವಳು ತುಂಬ ಚಿಕ್ಕವಳು. ಎಲ್ಲಿ ಹೊರಟೋದ್ರಿ ಎಲ್ಲ? ಮೆಸೇಜ್ ಮಾಡಿ. ಆಯಿತಾ ಎಲ್ರದ್ದು ಊಟ?
ಕೇಳಿಸ್ತಾ ಇಲ್ವಾ ನನ್ನ ವಾಯ್ಸು? ಇಲ್ಲ ಅಕ್ಕ, ಈಗ ಕೇಳ್ತಾ ಐತೆ. ಓ ಸಾರಿ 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 ಸಾರಿ. ಕಾಫಿ ಆಯಿತು ಅಮ್ಮ, ನಿಮ್ದಾಯ್ತಾ ಕಾಫಿ? ಇನ್ನೂ ಇಲ್ಲ ಅಕ್ಕ. ನೀವು ಸ್ಪೆಷಲ್ ಏನು ಮಾಡಿದ್ರೆ ಊಟಕ್ಕೆ? ಊಟಕ್ಕೆ ಸ್ಪೆಷಲ್ಲು ಅನ್ನ, ಮೊಳಕೆ ಹುಳಿಕಾಳು ಸಾಂಬಾರು, ವೆಜ್ ಇವತ್ತು. ಅಕ್ಕ, ಯುಕ್ತ ವೆಜ್ಜಾ ಅಥವಾ ನಾನ್ ವೆಜ್ಜಾ ಅಕ್ಕ? ಅವಳು ನಾನ್ ವೆಜ್ಜೇನೆ, ನಮ್ಮ ಥರನೇ ಅಲ್ವಾ ಅವಳು. ಮೇ ಬಿ ಇಷ್ಟೇ ಜನ ಅನ್ಸುತ್ತೇನೋ ಲೈವ್ನ ಜಾಯಿನ್ ಆಗೋದು. Thank you ನೀವೆಲ್ಲರೂ ಯಾರ್ಯಾರು ಲೈವ್ನ ಜಾಯ್ನ್ ಆಗಿದ್ದೀರಾ, thank you so much. So okay, ಆಯಿತು, ಲೈವ್ನ ಎಂಡ್ ಮಾಡ್ತೀನಿ, ಸಾಕು ಅಂತ ಅನ್ನಿಸ್ತಾ ಇದೆ. ಆನ್ ಸಪೋರ್ಟ್, ಸೂಪರ್ ಸಟ್ ಸಪೋರ್ಟ್ ಅವರೆಲ್ಲ ಯಾರ್ಯಾರು ಆನ್ ಸಪೋರ್ಟ್ ಸೂಪರ್ ಸಪೋರ್ಟಲ್ಲಿದ್ದೀರಾ, thank you so much. Abhi ಇಲ್ಲ, ಬ್ಯುಸಿ ಅನಿಸುತ್ತೆ ಅಕ್ಕ, ಬರ್ತಾ ಇಲ್ಲ ಅಕ್ಕ. ಅರ್ಥ ಆಗಿಲ್ಲ ಅಭಿ ಅವರೇ. ಇಲ್ಲ, ಬ್ಯುಸಿ ಅನಿಸುತ್ತೆ ಅಕ್ಕ, ಬರ್ತಾ ಇಲ್ಲ ಅಕ್ಕ.
On support, super support, sweet support. ಬರೋದಿಲ್ಲ, ಯಾರೂ ಬರೋದಿಲ್ಲ. ನಾವು ಬರೀ ಬೇರೆಯವ್ರನ್ನ ಬೇರೆಯವ್ರ ಲೈವ್ಗೆ ಒಂದೊಂದು ಸತಿ ಹೋಗ್ತೀವಿ. ಒಂದು ಯಾವಾಗಾರು ಸ್ವಲ್ಪ ಟೈಮ್ ಹೋಗಿರಲ್ವಲ್ಲ. ಈ ಸತಿ ಅರ್ಜುನ್ ಅಣ್ಣನೂ ಬಂದಿಲ್ಲ ಲೈವ್ಗೆ. ನಾನು ಯಾರ ಲೈವ್ಗೆ ಹೋಗೋದು ಕಡಿಮೆನೆ, ಸೊ ಅದಕ್ಕೆ ಅವರು ಬರೋದಿಲ್ಲ. ಇರಲಿ, ಪರವಾಗಿಲ್ಲ. ಏಕೆಂದರೆ ಮನೇಲೇ ನನಗೆ ಅಷ್ಟು ಕೆಲಸ ಇರುತ್ತೆ. Okay okay okay, thank you Abhi. ಇಷ್ಟೋ ತನಕ ನನಗೆ ಯಾರ್ಯಾರು ನೀವು ನಾಲ್ಕು ಜನ ಸಪೋರ್ಟ್ ಮಾಡಿದ್ರಿ, ಲೈವಿಗೆ ಬಂದು, thank you much. ಲೈವ್ನ ಎಂಡ್ ಮಾಡ್ತೀನಿ ನಾನು ಇಲ್ಲಿಗೇನೆ. Thank you, take care, bye bye.